ಮೊದಲಿಗೆ ಅನ್ನದಾತರು ನಮ್ಮಣ್ಣ ವಿನಯ್ ಕುಮಾರ್, ಈ ಸಿನಿಮಾಗೆ ಪ್ರೊಡ್ಯೂಸರು, ಹಾಗೂ ರಕ್ಷಾ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇದು ನಂದು ಎರಡನೇ ಸಿನಿಮಾ, ಮೊದಲನೇ ಸಿನಿಮಾ ಅಥರ್ವ ಅಂತ. ಸೊ ಒಂದು ಸಿನಿಮಾಗೆ ಟ್ರೈ ಮಾಡ್ಬೋದು ದುಡ್ಡು ಹಾಕಕ್ಕೆ ಧೈರ್ಯ ಮಾಡಿ, ಎರಡನೇ ಸಿನಿಮಾಗೆ ಸ್ವಲ್ಪ ಯೋಚನೆ ಮಾಡಬೇಕು. ಬಟ್ ಆದರೂ ನಂಬಿಕೆ ಇಟ್ಟು ಎರಡನೇ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಒಂದೊಳ್ಳೆ ಕತೆಗೆ ಒಂದೊಳ್ಳೆ ನಾಯಕ ಬೇಕು. ಅವಾಗ ದೀಕ್ಷಿತ್ ಅವರೇ ನಮ್ಮ ಕತೆಗೆ ಆಯ್ಕೆ ಆಗಿದ್ದು. ನಾನು ಏನು ಕನ್ಸ್ಕೊಂಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಕಾರಣ ದೀಕ್ಷಿತ್. ಯಾಕೆಂದರೆ ಆ ಪಾತ್ರಗಳು ನಾವು ಬರೆಯೋದು ಈಸಿಯಾಗಿ ಬರ್ಬಿಡ್ತೀವಿ, ಅದನ್ನ ತೆರೆ ಮೇಲೆ ತರ್ಬೇಕಾದ್ರೆ ಆ ಗೆಟಪ್ಗಳು ಆಗ್ಬೋದು. ಹತ್ತು ಕೆ ಜಿ ಸಣ್ಣ ಆಗೋದಿತ್ತು. ಒಂದು ಹತ್ತು ತಿಂಗಳು ದೀಕ್ಷಿತ್ ಬಿಯರ್ಡ್ ಕಟ್ಟಿಲ್ಲ, ಏರ್ ಕಟ್ಟಿಲ್ಲ ಆ ಗೆಟಪ್ಗೋಸ್ಕರ. ಆ ಡೆಡಿಕೇಶನ್ ಬೇಕು. ಬೇರೆ ಪ್ರಾಜೆಕ್ಟ್ಸ್ನೆಲ್ಲ ಬಿಟ್ಟು ಆ ಪಾತ್ರ ಮಾಡಬೇಕು ಅಂತ ಡೆಡಿಕೇಶನ್ ಕೊಟ್ಟಿದ್ದಕ್ಕೆ ಇವತ್ತು K T M cinema at least ಒಂದು ನೋಡಿದವ್ರಿಗಾದ್ರೂ ಇಷ್ಟ ಆಗ್ತಾ ಇದೆ. ಸೊ ಈ ಡೆಡಿಕೇಶನ್ ಎಲ್ಲ ಪ್ರತಿಯೊಬ್ಬರು ಒಬ್ಬರಿಂದ ಒಬ್ರಿಗೆ ಮೋಟಿವೇಟ್ ಆಗಿ ಆಗಿ ಟೀಮೇ ಕಂಪ್ಲೀಟ್ ಒಂದು ಪಾಸಿಟಿವ್ಗೆ ಮೂಡಕ್ಕೆ ಬಂತು. ಸೊ ಪಾಸಿಟಿವ್ ಆಯಿತು. ಸೊ ನಾನು ಮೇಯ್ನ್ ಟೆಕ್ನಿಷಿಯನ್ಸ್ನ ಹೇಳಲೇಬೇಕು. ಯಾಕೆಂದರೆ ಕ್ಯಾಮ್ರಾಮನ್ನಿಂದ ಹಿಡಿದು ನವೀನ್ ಸರ್ ಅಂತ, ಮೊದಲನೇ ಸಿನಿಮಾ ಅವರು, ಕನ್ನಡದಲ್ಲಿ ಮೊದಲನೇ ಸಿನಿಮಾ, ತೆಲುಗಲ್ಲಿ ಮಾಡಿದ್ದಾರೆ ಸಾಕಷ್ಟು. ತುಂಬ ಅಚ್ಚುಕಟ್ಟಾಗೆ ನಮಗೆ ಸಪೋರ್ಟ್ ಮಾಡಿ ಒಳ್ಳೆ ವಿಜುವಲ್ಸ್ನ ಬರೋಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸಿನಿಮಾ ಬ ಮೇಯ್ನ್ ಮೇಯ್ನ್ ಸ್ಟ್ರೆಂತ್ ಅಂದರೆ ಮ್ಯೂಸಿಕ್ಕು. ಚೇತನ್ ಅವರು ಈ ಸಿನಿಮಾಗೆ ಮೊದಲನೇ ಸಿನಿಮಾ ಅವ್ರದ್ದು, ಬಟ್ ಆದ್ರೂ ಅಚ್ಚುಕಟ್ಟಾಗೆ ಒಂದು ಒಳ್ಳೆ ಮ್ಯೂಸಿಕ್ನ ಮಾಡಿದ್ದಾರೆ. ಸೊ ಎಡಿಟರ್ ಕಿಟ್ಟು ಅವರು ಅವರು ಅಷ್ಟೇ. ಸೊ ನಾನು ಎಪ್ಪತ್ತೈದು ದಿನ ಶೂಟ್ ಮಾಡಿದ್ದು. ಫುಟೇಜ್ ಅಂತೂ ತುಂಬ ಇತ್ತು. ಡೈಲಿ ನಾವು ಎಪ್ಪತ್ತೆಂಬತ್ತು ಶಾರ್ಟ್ಸ್ ಅಂತೂ ಶೂಟ್ ಮಾಡ್ತಾನೆ ಇದ್ದೆ. ಸೊ ಅಷ್ಟು ಪೇಷನ್ಸ್ ಆಗಿ ಇಟ್ಕೊಂಡು ಒಂದು seven to eight times edit ಮಾಡಿದ್ವಿ. ಅವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಕೆ ಟಿ ಎಮ್ ಇಷ್ಟು ಅದ್ಭುತವಾಗಿದೆ. ಆಮೇಲೆ ನಮ್ಮ ಸಿನಿಮಾಗೆ ಡೈಲಾಗ್ಸು ಅಭಿನಂದನು ಮತ್ತು ನಾನು ಬರ್ದಿದ್ದೀವಿ. ಅವ್ರು ಆ್ಯಕ್ಚುಲಿ ಐದು ಸಾಂಗ್ ಬರೆದಿದ್ದಾರೆ. ಒಂದು ಸಿನಿಮಾ ಕಂಪ್ಲೀಟ್ ಡೈಲಾಗ್ಸು ನಾನು ಅವರು ಬರ್ದಿದ್ದೀವಿ. ಸೊ ಎಲ್ಲ ತುಂಬ ನಮ್ಮ ಡೈರೆಕ್ಷನ್ ಟೀಮ್ ಆಗ್ಬೋದು, ಕ್ಯಾಮ್ರಾ ಟೀಮ್ ಆಗ್ಬೋದು, ಎಲ್ಲ ಸಪೋರ್ಟಿಂದ ಕೆ ಟಿ ಎಮ್ ಸಿನಿಮಾ ಅದ್ಭುತವಾಗಿ ಮೂಡಿ ಬರೋಕ್ಕೆ ಕಾರಣ ಆಗಿದೆ. ಆ, ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಖಂಡಿತವಾಗೂ ನೀವು ಸಿನಿಮಾ ನೋಡಿದ್ರೆ ಮೋಸ ಅಂತೂ ಆಗಲ್ಲ ನಿಮಗೆ. ಕೆ ಟಿ ಎಮ್ ಸಿನಿಮಾ ಬರೀ ನೋಡೋ ಸಿನಿಮಾ ಅಲ್ಲ, ಕಾಡೋ ಸಿನಿಮಾ. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲರನ್ನು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹೊಸ ಟೀಮ್ಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕರೆ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅಂತ ಕೇಳ್ಕೊತೀನಿ. ಹಾಗೂ ನಮ್ಮ ಸಿನಿಮಾದಲ್ಲಿ ಸಂಜನಾ ಮತ್ತು ಕಾಜಲ್, ಆ, ನಮ್ಮ ತುಕಾಲಿ ಸಂತು ಅವರು, ಅಭಿ ಅವರು ಮತ್ತು ದೇವ್ ಅವರು ತುಂಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡೋದ್ರೂ ಭಾಳ ಇಂಟ್ರೆಸ್ಟ್ ಕೊಟ್ಟೇನೆ ಮಾಡಿದ್ದಾರೆ.